PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ. ಕುಣಿಗಲ್ ಹುಡುಗರು ವಿಶೇಷ ರೀತಿಯಲ್ಲಿ ಅಮೋಘವಾಗಿ ನಟಿಸಿರುವಂತಹ ರಾಹುತ ಸಿನಿಮಾ ಬಿಡುಗಡೆಯಾಗಿದೆ ಕುಣಿಗಲ್ ಪಟ್ಟಣದ ಆಕೆ ಆಕಾಶ್ ಥಿಯೇಟರ್ನಲ್ಲಿ. ಎಲ್ಲರೂ ಪೋಷಕರು, ನಟರು, ಅಭಿಮಾನಿಗಳು, ಕನ್ನಡ ಅಭಿಮಾನಿಗಳು ಬಂದು ನೋಡಿ ಪ್ರೋತ್ಸಾಹಿಸಬೇಕಾಗಿ ನರಸಿಂಹಮೂರ್ತಿ ಮನವಿ ಮಾಡಿದ್ದಾರೆ. ಅವರ ಅಭಿಮಾನಿಗಳು ನೂರಾರು ಜನ ಅದ್ಧೂರಿಯಾಗಿ ಬಿಡುಗಡೆಗೊಳಿಸಿದ್ದಾರೆ.
ಭದ್ರಂ ಪಶ್ಯೇಮೋಕ್ಷವಿರ್ಯಜತ್ರಾः ಸ್ಥಿರೈರಂಗೈಃ ಸ್ವಸ್ತು ವಾಗುಂ ಸ್ವಸ್ತು ನೋಭಿಃ ವಿಷೇಮದೇವೈತಂ ಯದಾಯುಃ ಶತಮಾನಂ ಭವತಿ ಶತಾಯುಃ ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ ದೀರ್ಘಮಾಯುಃ.
ಸರಿ, ಆ ಕುಮಾರನಿಗೆ ಫೋನ್ ಮಾಡು, ಪೇಮೆಂಟ್ ಏನಿತ್ತು. ಹಾಂ, ಹ್ಞೂ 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 ಕಾಲ್ ಮಾಡು ಕುಮಾರ್, ಮಾಡ್ತೀನಿ ನಾನು, ಮಾಡ್ತೀನಿ ಕುಮಾರ್, ಮಾಡ್ತೀನಿ.
ಬೆಂಕಿಪಟ್ಟಣ
ಶಿವಣ್ಣ, ಬೆಂಕಿ ಬಣ್ಣ.
ಎಲ್ಲೋದ್ರು? ಬೆಂಕಿಪಟ್ಟಣ ಕೊಡಿ ಸರ್ ಇಲ್ಲಿ.
ಗೋಪಿ.
ಕೊಳ್ಳ.
ಒಂದು ವಿಶೇಷವಾದ ವಿಶಿಷ್ಟವಾದ ಚಿತ್ ಚಲನಚಿತ್ರ ಇದು. ನೀವೆಲ್ಲ ತುಂಬ ಚ ಫಿಲಮ್ಗಳನ್ನ ನೋಡಿರ್ತೀರ. ಆದರೆ ಎಲ್ಲ ಫಿಲಮಲ್ಲೂ ಬರೀ ಶೂಟಿಂಗು, ಫೈಟಿಂಗು, ಸಾಂಗ್ಸು, ಡ್ಯುಯೆಟು ಅದು ಇದೇ ಇರ್ತದೆ. ಅದೇ ಇದು ವಿಭಿನ್ನವಾದಂಥ ಚಿತ್ರ. ಈ ಚಿತ್ರನ ಒಂದ್ಸರಿ ವೀಕ್ಷಿಸಿ. ನಾವು ಅದರ ಅನುಭವ ನಾವು ಹೇಳೋದಕ್ಕಿಂತ ನೀವು ಅದರ ಅನುಭವ ತಗೋಬೇಕು ಅಂತ ಹೇಳ್ತೀವಿ. ಆದರೆ ನಮ್ಮ ಮೂರ್ತಿಯವ್ರದ್ದು ಭಾಳ ದಿನದ ಕನಸಿಂದ ಒಂದು ಚಲನಚಿತ್ರ ಇವತ್ತು ಕುಣಿಗಲ್ ರಿಲೀಸ್ ಆಗಿದೆ. ಬಂದು ನೀವೆಲ್ಲ ಚಲನಚಿತ್ರ ಈ ಚಲನ ಚಲನಚಿತ್ರ ನೋಡಿ ಅವ್ರಿಗೆ ಮುಂದಿನ ದಾರಿ ಸುಗಮ ಆಗಲಿ ಅಂತ ಆಶೀರ್ವಾದ ಮಾಡಬೇಕು. ಜೊತೆಗೆ ಇದು ವಿಭಿನ್ನವಾದಂಥ ಚಲನಚಿತ್ರ. ಈ ಈ ಈ ವಿಶೇಷವಾದ ಚಿತ್ರ ತುಂಬ ದಿವಸ ಹಿಂದೆ ನೋಡಿರ್ಬೋದು. ಇತ್ತೀಚೆಗಂತೂ ಆ ಥರ ಚ- ಚಿತ್ರಗಳು ಯಾವ ಬರ್ತಾ ಇಲ್ಲ ನಾವು ನೋಡ್ದಂಗೆ. ಬರೀ ಶೂಟಿಂಗು, ಫೈಟಿಂಗು, ಇಲ್ಲ ಡ್ಯುಯೆಟು, ಎರಡು ಸಾಂಗು, ಒಂದು ನಾಲ್ಕು ಸಾಂಗು, ಒಂದು ನಾಲ್ಕು ಫೈಟಿಂಗು, ಮುಗ್ದೋಯ್ತು ಫಿಲಮ್, ಆ ಥರ ಇರುತ್ತೆ. ಒಂದು ಆಧ್ಯಾತ್ಮಿಕ ಚಿತ್ರ.
ಇದನ್ನ ನೋಡಿ ನೀವೆಲ್ಲ ಅವ್ರಿಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಂತೀವಿ. ತುಂಬ ಚೆನ್ನಾಗಿದೆ ಫಿಲಮು, ಎಲ್ಲ ಬಂದು ನೋಡಿ ಅಂತ ನಾವು ಕೇಳ್ಕೊಂತೀವಿ.
ರಾವುತ ಚಿತ್ರ ಇವತ್ತು ಪ್ರಪ್ರಥಮವಾಗಿ ಕುಣಿಗಲ್ನಲ್ಲೇ ಮಾರ್ನಿಂಗ್ ಶೋನಲ್ಲಿ ಬಿಡುಗಡೆ ಆಗ್ತಾ ಇದೆ.
ಕುಟುಂಬ ಸಮೇತ ಬಂದು ನೋಡಿ.
ಈ ಚಿತ್ರ ತುಂಬ ಯಶಸ್ವಿ ಕಾಣಲಿ. ಮತ್ತು ಇತ್ತೀಚಿನ ದಿನಗಳಲ್ಲಿ ಬರ್ತಾ ಇರ್ತಕ್ಕಂಥ ನೈಜತೆಯಿಂದ ಕೂಡಿರದ ಅನೇಕ ಚಿತ್ರಗಳ ಮಧ್ಯೆ ಒಂದು ಉತ್ತರ ಕರ್ನಾಟಕದ ನೈಜತೆಯಿಂದ ಕೂಡಿರುವಂಥ ಒಂದು ಚಿತ್ರವನ್ನು ಬಹಳ ಹುಡುಗರು ಕಷ್ಟಪಟ್ಟು, ಇಷ್ಟಪಟ್ಟು, ಬಹಳ ಶ್ರಮವಹಿಸಿ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಕುಣಿಗಲ್ ನರಸಿಂಹಮೂರ್ತಿ ಅವರಿಗೆ ಸಹ ಒಂದು ಪ್ರಮುಖ ಪಾತ್ರ ಇದೆ. ಇವರು ಅನೇಕ ಚಿತ್ರಗಳಲ್ಲಿ ನಟಿಸಿದ್ರು ಸಹ ನಮಗೆ ಗುರುತರವಾದ ಒಂದು ಪಾತ್ರ ಸಿಕ್ಕಿರಲಿಲ್ಲ. ಈ ಚಿತ್ರದಲ್ಲಿ ಅದು ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮವಾದ ಪಾತ್ರಗಳು ಈ ಚಿತ್ರ ಯಶಸ್ವಿಯಾಗೋದ್ರ ಮೂಲಕ ಸಿಗಲಿ ಅಂತ ನಾವೆಲ್ಲ ಆಶಿಸಿ ಇವತ್ತು ಆ, ಒಂದು ರೀತಿಯಲ್ಲಿ ಸಂಭ್ರಮವನ್ನು ಇಲ್ಲಿ ಆಚರಣೆ ಮಾಡಿದ್ದೀವಿ. ದೇವರು ಆ, ನರಸಿಂಹಮೂರ್ತಿ ಅವರಿಗೆ ಇನ್ನೂ ಹೆಚ್ಚಿನ ಅವಕಾಶಗಳನ್ನು ನೀಡಿ, ನಮ್ಮ ಕುಣಿಗಲ್ ಪರಂಪರೆ ಏನಿದೆ, ಕುಣಿಗಲ್ ರಾಮನಾಥ್, ಕುಣಿಗಲ್ ಆ, ನಾಗಭೂಷಣ್, ಕುಣಿಗಲ್ ವಸಂತು, ಅದೇ ರೀತಿ ಕುಣಿಗಲ್ ನರಸಿಂಹಮೂರ್ತಿ ಸಹ ಒಂದು ಉನ್ನತ ಮಟ್ಟದ ಹೆಸರನ್ನ ಪಡೀಲಿ ಅಂತ ನಾನು ಈ ಮೂಲಕ.
ಯಜಮಾನ ಅರವತ್ತೆರಡು ದಿವಸ, ಸಾರಥಿ ಐವತ್ತು ದಿವಸ, ಆಪ್ತ ಮಿತ್ರ ಐವತ್ತು ದಿವಸ.
ಈಗ ಇದು
ಅದು ಮೂರು ಎರಡು ವಾರ ಫ್ರೀಯಾಗಿ ಓಡಿಸ್ಬಿಟ್ಟೆ ನಾನು. ಆಪ್ತ ಮಿತ್ರ ಫಿಫ್ಟಿ ಡೇಸ್ ಮಾಡಲೇಬೇಕು, ಇನ್ನು ವಿಷ್ಣುವರ್ಧನ್ ಇಲ್ಲ ಅನ್ನೋ ಒಂದು ಇದಕ್ಕೆ ಕಾನ್ಸೆಪ್ಟ್ಗೆ ಲಾಸ್ ಆದ್ರೂ ಪರವಾಗಿಲ್ಲ ಅಂತೇಳಿ ಅವತ್ತು ತುಂಬಾ.
ಪ್ರಜಾ ಬಂಧು ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.